ಮುಂದೆ ನಾನು ರಿಸೈನ್ ಮಾಡ್ತೀನಿ ಅಂತ ಹೇಳಿ ಹೇಳಿಕೆ ಕೊಟ್ಟರು.
ಗೊತ್ತಿಲ್ಲ ರೀ. ನೋಡ್ರಿ, ಅದೇ ಹೇಳೋದಲ್ಲ, ಯಾವ ರೆಫರೆನ್ಸು ಯಾವ ಕಾಂಟೆಸ್ಟ್ನಲ್ಲಿ ಹೇಳಿರ್ತಾರೆ ಅದಕ್ಕೆ ಕೇಳಬೇಕು. ಈಗ ಅವ್ರಿಗೆ ಹೆಂಗೆ ಹೇಳಿರ್ತಾರೋ ನೀವು ನಮ್ಮನ್ನು ಕೇಳಿದ್ರೆ ನಾವು ಹೆಂಗೆ ಹೇಳೋದು? ನಾವು ಬೆಳಗ್ಗೆಲಿಂದ ನಾವು ತಿರ್ ಪ್ರವಾಸ ಮಾಡ್ತಿರ್ತೀವಿ. ಅವ್ರು ಯಾವ ರೆಫರೆನ್ಸಲ್ಲಿ ಹೇಳಿದ್ರೆ ನನಗೆ ಗೊತ್ತಿಲ್ಲ, ನೀವು ಅವ್ರನ್ನ ಕೇಳಿ.
ಹಾಂ ಸರ್, ಹೌದು ಸರ್.
ಅಲ್ಲ, ಆ ನಿಗಮಗಳಿಗೆ ಅಲ್ಲಿ ಏನು ಎಸ್ ಸಿ ಎಸ್ ಟಿ ಇರ್ತಾರೆ, ಆ ದುಡ್ಡುಗಳು ಅಲ್ಲಿ ಹಂಚಿರ್ಬೋದು. ಮತ್ತು ನಿಗಮಗಳ ಥ್ರೂ ಹಂಚ್ತಾರೆ. ಎಲ್ಲ department through S C P T T S P ವರ್ಕ್ಗಳು ಆ ಡಿಪಾರ್ಟ್ಮೆಂಟ್ ಥ್ರೂಗೆ ಕೂಡ ದುಡ್ಡು ಕೊಡ್ತಾರೆ.
ಹ್ಞೂ
ಸರ್, ಹಣಗಳನ್ನು ಗ್ಯಾರಂಟಿಗೇನೆ ಬಳಸ್ಕೋತಾರೆ ಅನ್ನುವಂಥ ಒಂದು.
ಅಲ್ಲ, ಬಳಸ್ಕೊಂಡಿರ್ತಕ್ಕಂಥದ್ದು ಇದೆ, ಇಲ್ಲ ಅಂತಲ್ಲ. ಅದಕ್ಕೆ ಸುಳ್ಳು ಯಾಕೆ ಹೇಳ್ಬೇಕು? ಮಾನ್ಯ ಮುಖ್ಯಮಂತ್ರಿಯವ್ರ ಜೊತೆ ಎಲ್ಲ ಸೇರಿ ಅವರು ಒತ್ತಡ ಮಾಡಿದ್ದಾರೆ ಈಗ. ಸೊ ಮುಖ್ಯಮಂತ್ರಿಯವರು ತೀರ್ಮಾನ ಮಾಡ್ತಾರೆ ಅದನ್ನು.
ಸರ್, ಗ್ಯಾರಂಟಿಗೆ ಹಂಚಿಕೆ ಆದರೆ ಮತ್ತು ವರ್ಕ್ಗಳು ಪೆಂಡಿಂಗು.
ಸ್ವಲ್ಪ ತೊಗೊಂಡಿದೆ ರೀ. ನೋಡ್ರಿ, ನೀವು ಈ ಗ್ಯಾರಂಟಿಗಳ ಬಗ್ಗೆ ಇವತ್ತೇನು ಮಾತನಾಡ್ತಾರಲ್ಲ, ಬಿ ಜೆ ಪಿಯವ್ರು ಏನು ಹೇಳ್ತಾರಲ್ಲ, S C P T T S P ಪ್ರಾರಂಭ ಮಾಡಿದವ್ರು ಯಾರು? ಹಾಂ, ನೀವು ಹಗಲೆಲ್ಲ ಬಂದ ಬಿ ಜೆ ಪಿ ಹೇಳೋದು ನಮಗೆ ಕೇಳ್ತಾರಲ್ಲ, ಅವ್ರ ಕಾಲದಾಗ ಎಷ್ಟು ಕೊಟ್ಟಿದ್ದಾರೆ ದುಡ್ಡು S C P T T S ಪಿಲಿ? ಇಪ್ಪತ್ತು ರಾಜ್ಯಗಳಲ್ಲಿ ಇದಾರೆ, ಎಲ್ಲ S C P T T S P implement ಮಾಡಿದಾರೇನ್ರಿ B J ಪಿಯವರು? ಹಾಂ, have they got any moral right to ask this question? Nineteen to twenty ಸ್ಟೇಟ್ಸ್ನಲ್ಲಿ B J P ಇದ್ದಾರೆ, ಎಲ್ಲ S C P T T S P ಕಾರ್ಯಕ್ರಮ ಅನುಷ್ಠಾನಕ್ಕೆ ತಂದಿದ್ದಾರೆ ಅವರು. ನಾವು ತಂದ್ಮೇಲೆ ಸುಮ್ಮನೆ ಏನೋ ಒಂದು ಹೇಳೋದು ಸುಮ್ಮನೆ. ನೋಡ್ರಿ, ಇದು ಸ್ಟಾಪ್ ಮಾಡಿ ಕೇಳ್ರಿ ಬಿ ಜೆ ಪಿಯವ್ರಿಗೆ. ಆಮೇಲೆ ನೀವು ಕೂಡ ಅವ್ರನ್ನ ಕೇಳಿ ಆ ಪ್ರಶ್ನೆ, ಅವ್ರ ಕಾಲದಲ್ಲಿ ಎಷ್ಟು ಖರ್ಚಾಗಿದೆ ಕೇಳಿ ಹೇಳ್ಬೇಕಲ್ಲ ನೀವು.
ಸರ್, ನಾವು ಕೇಳಿರ್ತೇವೆ ಸರ್ ಅವ್ರಿಗೆ, ಬಟ್ ಏನಾಗಿದೆ?
ಅಲ್ಲ, ನೀವು ರಿಕ್ ನನ್ನ ರಿಕ್ವೆಸ್ಟ್ ನಿಮಗೆ, ನೀವು ಅದನ್ನು ಕೇಳಿ ಫಸ್ಟು. ನಮ್ಮನ್ನು ಅಟ್ಯಾಕ್ ಮಾಡಿದ ತಕ್ಷಣ ನೀವು ಕೇಳಿ, ಸರ್ ನಿಮ್ಮ ಕಾಲದಲ್ಲಿ ಎಷ್ಟು ಖರ್ಚು ಮಾಡಿದ್ದೀರಿ ಹೇಳ್ಬೇಕಲ್ಲ ಅವರು. ಎರಡು ಸಾವಿರ ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೆ ಅವ್ರ ಅಧಿಕಾರ ಇತ್ತು, ಅವ್ರು ಎಷ್ಟು ಖರ್ಚು ಮಾಡಿದ್ದಾರೆ ಅಂತ ಹೇಳ್ಬೇಕಲ್ವಾ ಜನಕ್ಕೆ ಬಹಿರಂಗವಾಗಿ. ಅದ್ರ ಬಗ್ಗೆ ಚರ್ಚೆ ಮಾಡಿ ಕೇಳಿ. ಇವತ್ತು ಇಪ್ ಇಡೀ ದೇಶದಲ್ಲಿ ಇಪ್ಪತ್ತು ರಾಜ್ಯಗಳಲ್ಲಿ ಬಿ ಜೆ ಪಿ ಇದೆ, ಎಲ್ಲಿ S C P T T S P ಕಾರ್ಯಕ್ರಮ ಮಾಡಿದಾರಾ? ಇಲ್ಲ ಮಾಡಿದಾರಾ? ರಾಜಸ್ಥಾನಲ್ಲಿ, ಗುಜರಾತ್ನಲ್ಲಿ ಎಲ್ಲ ಮಾಡಿದಾರಾ? ಗುಜರಾತ್ ಮೂವತ್ತು ನಲವತ್ತು ವರ್ಷ ಅವರೇ ಆಳ್ತದೆ, ಎಲ್ಲ ಮಾಡಿದಾರಾ? ಎಂ ಪಿ ಎಲ್ ಮಾಡಿದಾರಾ? ಸುಮ್ಮನೆ ಏನೋ ಮಾತಾಡ್ತಾರೆ, ಬಂದು ಹೇಳ್ತಾರೆ, ನೀವು ನಮ್ಮನ್ನು ಕೇಳ್ತೀರಿ, ಹೇಳ್ರಿ. ಮಾಡಿದ್ರು ಕೂಡ ಮುಖ್ಯಮಂತ್ರಿಯವರು ಮೊನ್ನೆ ಬಂದು ಸೇರಿದ್ದಾರೆ ಅವರಿಗೆಲ್ಲ. ಮುಖ್ಯಮಂತ್ರಿಯವರು ಮುಖ್ಯಮಂತ್ರಿಗೆ ವಿಶೇಷವಾಗಿ ಎಲ್ಲರೂ ಬಂದು ಸೇರ್ಬಿಟ್ಟು ಆ ಹಣನ ಮಾಡಬೇಡಿ ಅಂತ ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ದಾರೆ. ಮುಖ್ಯಮಂತ್ರಿಯವರು ತೀರ್ಮಾನ ತಗೊಳ್ತಾರೆ. ಆದರೆ ಸಿಂಹಪಾಲು ಈಗ ಸುಮಾರು twenty four percent of the budget ಯಾವಾಗಲೂ ನಮ್ಮ ಸರ್ಕಾರ ಅವ್ರ ಪರವಾಗಿ ಕೆಲಸ ಮಾಡಿದ್ವಿ, ಮುಂದೆನೂ ಮಾಡ್ತೀವಿ. ಆದರೆ ನಾವು ಕೇಳ್ತಕ್ಕಂಥದ್ದು, ಇಡೀ ಭಾರತ ದೇಶದಲ್ಲಿ ಅವರೇ ಇದಾರಲ್ಲ, ಯಾವ್ದನ್ನ ಒಂದು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಿದಾರೆ ಅವರು? ಇಡೀ ಭಾರತ ದೇಶದಲ್ಲಿ ಬಿಜೆಪಿ ಇದೆ, ಎಲ್ಲ ಯಾವ್ದನ್ನ ಒಂದು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಿದಾರಾ? ಮತ್ತೆ ಯಾಕೆ ಸುಮ್ಮನೆ ಮಾತನಾಡ್ತಾರ ಅವರು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.